ನೂತನ ಕೋಮಲ್ ನಿರ್ದೇಶಕರು ಕಲ್ಲೂರು ಕೆ ಕೆ ಮಂಜುನಾಥ್ ರೆಡ್ಡಿರವರು ಕಲ್ಲೂರು ಗ್ರಾಮದಲ್ಲಿ ವಿನಾಯಕ ಗಣಪತಿ ಬಳಗದ ಸಂಘದ ವತಿ ಹಾಗೂ ಊರಿನ ಗ್ರಾಮಸ್ಥರು, ಹಿರಿಯರು, ಗಣ್ಯರು, ಯುವ ಮುಖಂಡರು ಎಲ್ಲರ ವಿಶ್ವಾಸ ಸಂಭ್ರಮ ಆಚರಣೆ. ಪ್ರತಿ ವರ್ಷವೂ ಹಬ್ಬದ ಸಂಭ್ರಮ ದಿನವೇ ಪೂಜಾ ಕಾರ್ಯಕ್ರಮ, ವಿಸರ್ಜನೆ. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ. ಎಲ್ಲರ ವಿಶ್ವಾಸದಿಂದ ಗ್ರಾಮದಲ್ಲಿ ಗಣೇಶನ ಹಬ್ಬದ ವಿಸರ್ಜನೆ ಸಂಭ್ರಮ ಕಾರ್ಯಕ್ರಮ ಯಶಸ್ಸು ಹಾಗೂ ಕೆಕೆ ಮಂಜುನಾಥ್ ರೆಡ್ಡಿ, ಮಾಜಿ ಅಧ್ಯಕ್ಷರು ವೆಂಕಟರೆಡ್ಡಿ ಗಣಪತಿ ವಿಸರ್ಜನ ಬಗ್ಗೆ ಸಲಹೆಗಳು ತಿಳಿಸಿದರು.
జై జై గణేశ, జై కొడత గణేశ, జయములివ్వు బొజ్జ గణేశ. హాయ్ హాయ్ గణేశ, అడిగేస్తా గణేశ, అభయమివ్వు బుజ్జి గణేశ.
ಗಣೇಶ ಹಬ್ಬದ ಎಲ್ಲ ತಾಲೂಕಿನ ನಾಗರಿಕರು ಶುಭಾಶಯಗಳು ಮತ್ತು ಅದೇ ವಿಶೇಷವಾಗಿ ಕಲ್ಲೂರು ಗ್ರಾಮಸ್ಥರಿಗೆ ವಿಶೇಷ ಶುಭಾಕಾಂಕ್ಷೆಗಳು ಹೇಳ್ತಾ, ಈ ದಿವಸ ನಮ್ಮ ಕಲ್ಲೂರಿನಲ್ಲಿ ಹಬ್ಬದ ದಿವಸನೇ ಗಣೇಶ ವಿಸರ್ಜನೆ ಮಾಡ್ತಾ ಇದೀವಿ. ಯಾಕಂದ್ರೆ ನಾಳೆಯಿಂದ ತಿರ್ಗಾ ಬೇರೆ ಬೇರೆ ಇದು ನಾವು ವರ್ಷಡಿಕೆ ಅಂತ ಹೇಳ್ತೀವಿ, ಅದರಿಂದ ಇರೋದ್ರಿಂದ ಇವತ್ತೇ ಬಿಟ್ಬೇಡ ಅಂತ ಹೇಳಿ ಊರ ಗ್ರಾಮಸ್ಥರೆಲ್ಲ ಹೇಳಿದ್ದಕ್ಕೆ, ದೊಡ್ಡವರು ಹೇಳಿದ್ದಕ್ಕೆ ಅದರಿಂದ ಇವತ್ತೇ ಬಿಡ್ತಾ ಇದೀವಿ. ಇವತ್ತು ತುಂಬಾ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ಮನೆ ಮನೆ ಹೋಗಿ ಹೋಗಿ ತೀರ್ಥ ಪ್ರಸಾದ ಕೊಟ್ಟು ಆಮೇಲೆ ಕೆರೆಯಲ್ಲಿ ಹೋಗಿ ಗಣೇಶ ವಿಸರ್ಜನೆ ಮಾಡಿ ನಮ್ಮ ಊರಿಗೂ ಮತ್ತು ನಮ್ಮ ಎಲ್ರಿಗೂ ಒಳ್ಳೇದಾಗ್ಬೇಕಂತ ಬಯಸ್ತೀವಿ.
ಸರ್, ತಮ್ಮಲ್ಲಿ ಅಭಿಮಾನ ಸರ್, ಈ ದಿನ ಗಣೇಶ ಹಬ್ಬ ವಿಸರ್ಜನೆ ಒಂದು ಪ್ರಯುಕ್ತ ಕಲ್ಲೂರು ಗ್ರಾಮದಲ್ಲಿ ವಿಶೇಷತೆ ಸುಮಾರು ಎಷ್ಟು ವರ್ಷದಿಂದ ಈ ಒಂದು ವಿಸರ್ಜನೆ, ಈ ಕಾರ್ಯಕ್ರಮ?
ಸುಮಾರು ಗಣೇಶ ನಾವು 35 ವರ್ಷದಿಂದ ಇಟ್ಕೊಂಡ್ ಬಂದಿದ್ದೇವೆ. ಅದೇ ಸಂಪ್ರದಾಯ ಬಿಡದೆ ಹಂಗೆ ಇಟ್ಕೊಂಡು ಬರ್ತಾ ಇದ್ದೇವೆ. ಇದು 35ನೇ ವರ್ಷ ಇದು.
ಪ್ರತಿ ವರ್ಷವೂ ಇದೇ ರೀತಿ ಎಲ್ಲ ಭಕ್ತರ ಸಂಖ್ಯೆಯಲ್ಲಿ ವಿಸರ್ಜನೆಗೆ ಸಹಕಾರ.
ಹೌದೌದು. ಪ್ರತಿ ವರ್ಷನೂ ಇದೇ ರೀತಿ ನಾವು ಕೆಲವು ದಿವಸ ಬೆಳಿಗ್ಗೆ ಹೊತ್ತು ಮಾಡ್ತಾ ಇದ್ವಿ. ಆದ್ರೆ ಈಗ ಹಬ್ಬ ಇರೋದ್ರಿಂದ ಎಲ್ಲ ನೆಂಟರೆಲ್ಲ ಬರ್ತಾರೆ ಅಂತ ಹೇಳಿ ಸಾಯಂಕಾಲ ಇಟ್ಕೊಂಡಿದ್ವಿ. ರಾತ್ರಿಯಲ್ಲಿ ರಾತ್ರಿ ನಾವು 9 ಗಂಟೆಗೆಲ್ಲ ಮುಗಿಸಿದ್ವಿ. ಒಳ್ಳೇದಾಗ್ಬೇಕಂತ ಹೇಳಿ ಊರಲ್ಲೆಲ್ಲ ಮೆರವಣಿಗೆ ಮಾಡ್ತೇವೆ.
ನಾವು ಕಲ್ಲೂರು ಗ್ರಾಮದಿಂದ, ಕಲ್ಲೂರು ಗ್ರಾಮಸ್ಥರಿಂದ, ನಾವು ಯುವಕರು ಸಂಘದಿಂದ ನಾವು ಗಣೇಶನ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ನಾವು ಎಲ್ಲ ಸೇರಿ ವಿಸರ್ಜನೆ ಮಾಡೋದಕ್ಕೆ ಇವತ್ತು ಅನ್ಕೊಂಡಿದ್ದೀವಿ. ಇವತ್ತು ಸಾಯಂಕಾಲ ಮೆರವಣಿಗೆ, ಊರೆಲ್ಲ ಮೆರವಣಿಗೆ ಹೋಗಿಬಿಟ್ಟು ಎಲ್ಲ ರಾತ್ರಿ 11 ಗಂಟೆ ಆಗುತ್ತೋ 12 ಗಂಟೆ ಆಗುತ್ತೋ ನಾವು ಹೋಗಿ ಕೆರೆಯಲ್ಲಿ ವಿಸರ್ಜನೆ ಮಾಡೋಕೆ ಮಾಡ್ತೇವೆ. ಎಲ್ಲರೂ ನಾವು ಸೇರಿ, ಕಲ್ಲೂರು ಗ್ರಾಮಸ್ಥರು ಎಲ್ಲರೂ ಹುಡುಗರೆಲ್ಲ ಸೇರಿ ನಾವು ವಿಸರ್ಜನೆ ಮಾಡ್ತಾ ಇದ್ದೀವಿ.
వాదం ఎదిగేటందుకు అది ఆటంకం. నేర్పరం మాకు సోదర భావం, మార్పులు మాలో కలిగేలా ఇవ్వు భరోసా.
గం గణపతి గం గణపతి గం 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 గణపతి.
జై జై గణేశ, జై కొడత గణేశ, జయములివ్వు బొజ్జ గణేశ. హై హై గణేశ, అడిగేస్తా గణేశ, అభయమివ్వు బుజ్జి గణేశ.